A very important day today. Union budget ಇವತ್ತು ಕೇಂದ್ರದ ಯೂನಿಯನ್ ಬಜೆಟ್ಟು ಎರಡು ಸಾವಿರದ ಇಪ್ಪತ್ನಾರು ಇಪ್ಪತ್ತಾರು ಪ್ರೆಸೆಂಟ್ ಆಗಿದೆ. ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರುವಂತಹ ಶ್ರೀ ನರೇಂದ್ರ ಮೋದಿ ಅವರನ್ನು ಮತ್ತು ಹಣಕಾಸು ಸಚಿವರಾಗಿರುವಂಥ ನಿರ್ಮಲಾ ಸೀತಾರಾಮನ್ ಅವರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಇಡೀ ವಿಶ್ವದಲ್ಲಿ a tariff war is going on against India. ವಿಶೇಷವಾಗಿ ಅಮೇರಿಕಾದಂಥ ದೈತ್ಯ ರಾಷ್ಟ್ರ, ಬಲಿಷ್ಠ ರಾಷ್ಟ್ರ ಭಾರತದ ವಿರೋಧವಾಗಿ ಟ್ಯಾರಿಫ್ ವಾರನ್ನು ಘೋಷಿಸಿದ ನಂತರವೂ Bharat has withstand all these aggressions. ಎರಡು ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಒಂದು ಕನಸೇನು ಮುಂದಿಟ್ಟಿದ್ದಾರೆ ನರೇಂದ್ರ ಮೋದಿ ಅವರು. ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಇಡೀ ವಿಶ್ವದ ಅಗ್ರಗಣ್ಯ ನಾಯಕರಲ್ಲಿ ಒಬ್ಬರಾಗಿ ಆರ್ಥಿಕವಾಗಿ ಬೆಳಿಬೇಕು ಅನ್ನುವಂಥ ಚಿಂತನೆಗೆ ಒತ್ತು ಕೊಡುವ ಬಜೆಟ್ ಇದಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ವಿಶೇಷವಾಗಿ the infrastructural development and generating huge employment to the youths, ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಕಳೆದ ಹನ್ನೆರಡು ವರ್ಷಗಳ ಅವಧಿಯನ್ನು ನೋಡಿದರೆ, ಟುಡೇ ಮೋದಿಯವರ ಅವಧಿಯನ್ನು ನೋಡಿದರೆ, ಇವತ್ತು ಭಾರತ ಬಜೆಟ್ ಡೆಫಿಸಿಟನ್ನು ಬಹಳ ವ್ಯವಸ್ಥಿತವಾಗಿ, ಆರೋಗ್ಯಕರವಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಎರಡನೆಯದು, sustainable development in the field of health, education and infrastructure, ಇದನ್ನು ಸಮನ್ವಯ ಮಾಡಿ ಮುನ್ನಡೆಸಿಕೊಂಡು ಹೋಗ್ತಾ ಇರುವಂಥ ಅಂಶಗಳು ನಮ್ಮ ಗಮನಕ್ಕೆ ಬರ್ತಾ ಇವೆ. ಮೊನ್ನೆ ಮೊನ್ನೆನೇ ನಾಲ್ಕೈದು ದಿವಸಗಳ ಹಿಂದೆ ಯುರೋಪಿಯನ್ ಯೂನಿಯನ್ನದ the main leader came to India on behalf of around fifty six countries. ಬಂದು ಅಮೇರಿಕಾದ ಒತ್ತಡದ ನಡುವೆ, America even it was threatening not to sign this particular deal, European Union with India developmental scheme, ಅದರ ಮಧ್ಯದಲ್ಲಿಯೂ ಅದನ್ನು ತ್ಯಜಿಸಿ ಹಾಕಿ ಇವತ್ತು ಭಾರತದೊಂದಿಗೆ it is a highly speed developed economy in the entire world ಅನ್ನುವಂಥ ಮಾತನ್ನು ಅವರು ಮೊದಲು ಹೇಳಿದ್ದಾರೆ. ಅಂಕಿ ಅಂಶಗಳನ್ನು ಡಿಟೇಲ್ ಆದಂಥ ಬಜೆಟ್ ಬಂದ ನಂತರ ಕೊಡ್ತೀವಿ ನಾವು. ಆದರೆ ಇವತ್ತು the very highlights ನಾನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ವಿಶೇಷವಾಗಿ ಹ್ಯೂಜ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಟ್ಕೊಂಡು, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತಾರೆ, the expenditure which is going to increase the development, sustainable develop sustainable economy and generating employment and giving production production ಆಕ್ಟಿವಿಟಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಎ ಹ್ಯೂಜ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅನ್ನು ಕೊಟ್ಟಿರುವಂಥದ್ದು. ಸುಮಾರು twelve point two lakh crore has been earmarked for that. ಆದ್ರೆ ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ದೇಶ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಇನ್ಫ್ರಾಸ್ಟ್ರಕ್ಚರ್ ತುಂಬ ಚೆನ್ನಾಗಿರ್ಬೇಕು. ಅದು ಏರ್ ಕನೆಕ್ಟಿವಿಟಿ ಆಗಿರ್ಬೋದು, ರೋಡ್ ಕನೆಕ್ಟಿವಿಟಿ ಆಗಿರ್ಬೋದು, ಸಿ ಕನೆಕ್ಟಿವಿಟಿ ಆಗಿರ್ಬೋದು. ಬಹುತೇಕ ಅದರ ಮುಖಾಂತರನೇ ಇಡೀ ಯುರೋಪು ಇಡೀ ವಿಶ್ವಕ್ಕೆ ಒಂದು ದೊಡ್ಡಣ್ಣನಾಗಿ ಪರಿಣಮಿಸಿದೆ. ಆದ್ದರಿಂದ ಮೋದಿಯವರ ನೇತೃತ್ವದಲ್ಲಿ ಈ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ವಿಶೇಷವಾಗಿ ಟ್ರಾನ್ಸ್ಪೋರ್ಟ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರುವಂಥದ್ದು ಬಹಳ ಸಂತೋಷದ ವಿಷಯ. Seven high speed rail corridors proposed linking major cities, that is Mumbai, Pune, Hyderabad, Bangalore, ಈ ರೀತಿ ಮಾಡಿರುವಂಥದ್ದು ಸಂತೋಷದ ವಿಷಯ. ಅದಲ್ಲದೆ ನ್ಯೂ ಫ್ರೇಟ್ ಕಾರಿಡಾರ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಡಂಕನ್ ಟು ಸೂರ್ಯ ಸೂರತ್ದವರೆಗೆ. ಇದು ವಾಟರ್ ವೇಸ್ದಲ್ಲಿ ಬಹಳ ದೊಡ್ಡದಾದಂಥ ಮೊದಲನೇ ಸಲ ಕ್ರಾಂತಿ ಆಗ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಮತ್ತೆ growth, reforms and fiscal discipline ಅನ್ನು ಮೇಂಟೈನ್ ಮಾಡಿದ್ದಾರೆ. ವಿಶೇಷವಾಗಿ continued focus on economic growth, reforms and its fiscal consolidation with fiscal targeted fiscal deficit targeted around four point three percent of G D P. ಇದನ್ನ ಬಹಳ ವ್ಯವಸ್ಥಿತವಾಗಿ, ಬಹಳ ಆರೋಗ್ಯಕರವಾಗಿ ಇದನ್ನ ಆರ್ಥಿಕ ವಲಯದಲ್ಲಿ ಚಿಂತನೆಯನ್ನು ಮಾಡ್ತಾರೆ. It is a very healthy maintenance of the fiscal deficit of the budget towards four point three percent ಅನ್ನೋದು ಬಹಳ ಮಹತ್ವದ್ದಾಗಿರುವಂಥದ್ದು. ಮತ್ತೆ new Income Tax Act two thousand twenty five will take effect from first April two thousand twenty.